ಕಾಣಸಕತ್ತಾರ, ಮಕ್ಕೊಂಡಾರ ಅನ್ಸತೈತಿ ನನಗೆ ಯಾಕೋ.
ಇಷ್ಟ್ ಜನ ಅದಾರ, ನಿಂಗೆ ಕಣ್ಣ ಕಾಣಿಸಲ್ದ?
ಮಕ್ಕೊಂಡಾರ, ನಿದ್ದೆ ಮಾಡದಾರ, ಸ್ವಿಚ್ ಆಫ್ ಆಗ್ಯಾರ ಅವ್ರಿಗೆ.
ಸ್ವಿಚ್ ಆಫ್ ಏನಾಗಿಲ್ಲ, ನಾ ಬಂದೇನ್ ಚಾರ್ಜ್ ಆಗ್ತೈತಿ ಈಗ.
ಒಂದ್ಸಲ ಚಪ್ಪಾಳೆ ಬರ್ಸ್ ನೋಡಿ. ಹುಡುಗರು ಯಾರು ಹೊಡ್ಬೇಡ್ರಿ, ಮತ್ತೆ ಹೆಣ್ಮಕ್ಳು ಅಟ್ಟ ಹೊಡಿತಾರ.
ಆಗಲ್ಲ, ಅವ್ರು ನನ್ನ ಸಂಬಂಧ ಚಪ್ಪಾಳೆ ಹೊಡೆದಾರ.
ಹಾ,
ಓಯ್, ಆಲ್ರೆಡಿ ಅವರೆಲ್ಲ ನನ್ನ ಪಾರ್ಟಿಯಾಗ ಚಪ್ಪಾಳೆ ಹೊಡೆದಾರ.
ಇಲ್ಲ, ಹುಡುಗರು ಸಪೋರ್ಟ್ ಯಾವತ್ತು ಹುಡುಗರು. ಹಾ, ಹುಡುಗ್ಯಾರ ಪ್ರೀತಿ ನೋಡ ಕಾಲನ ಚಪ್ಪಲ್ಲ.
ಹೊಡೆದಿಲ್ಲ? ಏಯ್ ಆತ, ಹುಡುಗಿಯರ್ ಲವ್ ಮಾಡಕ್ ಹೋಗ್ಬೇಡ್ರಿ, ಗಂಡ್ ಗಂಡ್ ಮಕ್ಳ ಲವ್ ಮಾಡ್ರಿ, ನಡೀತತ್.
ಅಲ್ಲ, ನಾವು ಲೋ ಮಾಡದೆ ಬಿಟ್ಬಿಟ್ಟಿವಿ ಈಗ, ಬ್ಯಾಡ ನಮಗ, ಮಠ ಸೇರ್ಕೊಂಡ್ಬಿಡ್ತೀವಿ ನಾವು.
ಸಿಂಗಲ್ ಅದಿರಿ? ಸಿಂಗಲ್ ಅದಿರಿ ನೀವು?
ಹಾ, ಒಂದ ಹುಡುಗಿನ ಮರಿಯಾಕ ಇನ್ನೊಂದು ಹುಡುಗಿನ ಬರ್ಬೇಕ.
ಚಾನ್ಸ ಇಲ್ಲ ಸಿಂಗಲ್ ಇರಕ್, ನಾಲ್ಕು ನಾಲ್ಕು ಇರ್ತಾವ. ಹಾ
ಎರಡ್ ದಿನ ಇದ್ದ ಹೋಗ್ತಿ ಹೋಗ, ನನಗೇನು ಬೀಳುದಿಲ್ಲ ಪರ್ಕ. ನೀ ಎಲ್ಲ ಹೋಗ ಮೋನಾಲಿಸಾ, ಬೈಲಹೊಂಗಲದಾಗ ನಡೆದೈತಿ ನಮ್ಮ ಕೇಸ.
ಹೌದ, ಹಂಗ ಅನ್ನೋರ ನಾಲ್ಕು ನಾಲ್ಕು ಐದೈದು ಮೇಂಟೈನ್ ಮಾಡ್ತಿರ್ತಾರ.
ಅದೇ ಹೇಳತ್ತೇನ, ಒಂದ್ ಹುಡುಗಿನ ಮರ್ಯಾಕ ಇನ್ನೊಂದು ಹುಡುಗಿ ಬರ್ಬೇಕ.
ಹಾ ಹಾ ನೋಡ, ಇಲ್ಲೇ ಗೊತ್ತಾಕೈತಿ ನೀವು.
ಎರಡು ದಿನ ಇದ್ದಿರ್ತೀವಿ, ಇದ್ದು ಹೋಗ್ತೀವಿ ಹೋಗ, ನನಗೇನು ಬೀಳಂಗಿಲ್ಲ ಪರಕ. ಮಹಾಡ್ನಾಗ ಹೇಳ್ಬಿಟ್ಟಿವಿ ನಾವು.
ಅಲ್ಲ, ಇಲ್ಲೇ ಗೊತ್ತಾಕೈತೆ,
ನೀ ಎಲ್ಲ ಹೋಗ ಮೋನಾಲಿಸಾ, ಬೈಲಹೊಂಗಲದಾಗ ನಡೆದೈತಿ ನಮ್ಮ ಕೇಸ.
ಇಲ್ಲೇ ಗೊತ್ತಾಕೈತಿ ನೀವು ಎಷ್ಟು.
ಎರಡ್ ದಿನ ಮಾಡ್ತಿ ಮಾಡ ಮೋಸ, ನಿನ್ ಹೊಟ್ಯಾಗೈತಿ ನನ್ನ ಕೂಸ. ಏನೇ ಮಾಡಿರೋ ತಮಾಷೆಗೋಸ್ಕರ ಮಾತ್ರ. ಮಾತಾಡ್ಸ, ಚಪ್ಪಳ ಹೊಡ್ಸ ನಿಮ್ಮ ಮನೆಗಳ ಕಡೆ.
ಏ ಏನ್ ಮಾತಾಡ್ಸ್ಲಿ, ಇವ ಹಾರಾಡತ್ತಾವ. ನಮ್ಮ ಹೆಣ್ಮಕ್ಳು ಪಾಪ ಎಷ್ಟ್ ಚಂದ ಕುಂತಾರ ನೋಡಲ್ಲಿ, ಅವ್ರ ನೋಡ್ ಕಲ್ಕೋರಿ ನೀವೆಲ್ಲ.
ಅಲ್ಲ, ಕೊನ್ಯಾಕ ಬರ್ಲಿಕ್ಕೆ ನೆಲ ಡಾಂಕ್ ಅನ್ನೋ ಮಂದಿ ನೀವು.
ಏ ಏ ಏನ ನಮ್ಮ ಹೆಣ್ಮಕ್ಳ ಕಡೆ ಚಪ್ಪಾಳೆ ಹೊಡ್ಸ್ಬೇಕಾ?
ಬಾರ್ಸು.
ಒಂಚೂರು ನನ್ನ ಮರ್ಯಾದೆ ಉಳಿಸ್ರಿ. ಅದೇರಿಲ್ಲ ಹೆಣ್ಮಕ್ಳ, ಜೋರಾಗಿ ಚಪ್ಪಾಳೆ ಹೊಡೀರಿ. ಹಾ ಏ ನೋಡ್ ನೋಡು, ಸೌಂಡ್ ನೋಡು.
ನೀವು ಕರೆ ಮಾಡ್ತೀರಿ ಚಂದಾದರು ಸ್ವಿಚ್ ಆಫ್ ಆಗಿದ್ದಾರೆ.
ಸ್ವಿಚ್ ಆಫ್ ಏನಾಗಿಲ್ಲ, ಚಾರ್ಜ್ ಆಗೇತಿ. ನಾವು ಪಾಪ ನಿಮಗೆಲ್ಲ ರೊಟ್ಟಿ ಮಾಡ್ಕೊಡ್ಬೇಕಲ್ಲ ಬೆಳಗ್ಗೆ, ಅದಕ್ಕೆ ಸ್ವಲ್ಪ.
ಅದೇ ಹೇಳ್ಬಿಟ್ಟಿನ, ಕುನ್ಯಾಕ ಬರ್ಲಿಕ್ಕಂದ್ರ ನೆಲ ಡಾಂಕ್ ಅಂತ ಹೇಳಿ ಅಂತ ಹುಡುಗಿಯರದು.
ಹಲೋ
ನಮ್ಮ ಹುಡುಗರು ಅವಾಜ್ ಕೇಳ್ತೀನಿ ಒಂದ್ಸಲ.
ಕೇಳಿಸಪ್ಪ.
ಹುಡುಗರು ರೆಡಿ ಇದೀರಿ?
ಜಾಡಿಸ್.
ಅವಿ ಅವ್ರು ಯಾಕೆ ಗಪ್ಪ ಆದ್ರ ಗೊತ್ತೈತೆ, ನೆನ ಚೀರ್ತಿದ್ರು.
ಹಾ
ಎಲ್ರಿ ಅಭಿ ಎದ್ದಿ ಹೊಡ್ಕೊಂಡು ಸಾತಿಗಿದ್ದಾಳ, ಇನ್ನ ಕಾರ್ಯಕ್ರಮ ಭಾಳ ಐತೈತೆ, ಗಪ್ಪಾಗ್ಯಾರ ಅವ್ರು.
ಹಲೋ ಹಲೋ, ಏ ಯಾಕಣ್ಣ ಹಂಗೆಲ್ಲ ಮಾತಾಡ್ಬಾರ್ದು ನೀ.
ಅಣ್ಣ ಅಂದಳಲ್ಲೋ ನನ್ನ ಕೊಂದ ಉಗದಳಲ್ಲೋ, ಕನಸ ಕಂಡ ಜೀವ ವೀರು ಮರ್ಗ ಕತ್ತನಲ್ಲೋ, ಏ ಅಣ್ಣ ಅಂದಳಲ್ಲೋ ನನ್ನ ಕೊಂದ ಉಗದಳಲ್ಲೋ. ಈಗ
ಅಲ್ಲ, ಅಣ್ಣ ಅಂದ್ರೆ ಯಾಕೆ ತ್ರಾಸ ಆಕ್ಕೇತಿ? ಎದಕ್ ತ್ರಾಸ ಆಕ್ಕೇತಿ? ಅಣ್ಣ ತಮ್ಮಗಳು ಇರಬಾರ್ದ? ಹಾ
ಮಾಮ ಅನ್ಬೇಕ. ಈ ಒಂದ್ ಮಾತು ಹೇಳಿನ, ಎಲ್ಲಾರು ನಮ್ಗೆ ಅಣ್ಣ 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 ಅನ್ಕೋತ ಹೋದ್ರ ನಮ್ಮ ಮದುವೆ ಆಗೋದು ಯಾವಾಗ?
ಹಾ ಏ ತಡಿ, ಎಲ್ಲಾರ್ಗೂ ಮಾವ ಅನ್ನಕ್ಕಾಗಲ್ಲ, ಯಾರಿಗಾರ ಒಬ್ರಿಗೆ ಅನ್ಬೇಕ. ನಾನ್ಲ ಯಾರಿಗಂತ?
ಈಗೆಲ್ಲ ನೀ ಊರಿಗೆ ಸೊಸೆಯಾಗಿಬಿಟ್ಟಿ ಈಗ.
ಆ
ಹೌದಿಲ್ಲ ಹುಡುಗರೇ?
ಏ ಏ ಏ ಏ ಹಲೋ, ಊರಿಗೆಲ್ಲ ಊರಾಗ ಒಬ್ರ ಮನಿಗೇನ? ಏ ಇಡೀ ಊರಿಗೆ ಸಸಿ ಅಂದ್ರೆ ಎಷ್ಟು ಮಂದಿನ ಮದುವೆ ಅಲ್ಲ?
ಇಲ್ಲ,
ಊರಿಗೆ.
ಯಾರ ಈ ಕಡೆ ಅಣ್ಣ ಅನ್ಸೋರ್ ಅದಿರಿ?
ಏ ಏ.
ಯಾರ ಅದಿರಿ?
ಅಲ್ಲ, ಇವು ಇವು ಇಟ್ಟಿಟ್ಟದಾವ, ಇವು ಅಣ್ಣ ಅನ್ಬೇಡಂತಲ್ಲ, ನೀವು ಅಣ್ಣ ಅಕ್ಕಿರನ?
ಅವಿ.
ನಮ್ಮ ತಮ್ಮ.
ಅವಿ.
ಹಾ.
ಅವ ಈಟ ಇರ್ಬೋದು ಕರಿ.
ಹಾ.
ಅವಂದ್ ಈಟ ಇಲ್ಲ.
ಏನದ ಏನದ ಗ್ಯಾಪ್ ಕೊಡ್ಬೇಡ.
ಮನಸ್ಸು ಮನಸ್ಸು ಮನಸ್ಸು.
ಐತ ನಿಂದ? ಐತ್ಯಾ? ಇಲ್ಲ ಅಂತ ಅವನ್ ಕಡೆ.
ನೋಡ್ತೇನ?
ತೋರಿಸ್ತೇನ? ಪಾಪ ತೋರ್ಸಂಗಿಲ್ಲ ಅಂತ.
ಮನಸ್ಸ ಒಳಗಿರ್ತೈತೆ ಬಿ, ತೋರ್ಸಾಕ್ ಬರಂಗಿಲ್ಲ ಹಂಗೆಲ್ಲ. ಏನೇ ಮಾತಾಡೋ ತಮಾಷೆಗೋಸ್ಕರ ಮಾತ್ರ. ಬರ್ಲಿ ಜೋರದ ಚಪ್ಪಾಳೆ. ಹಾ, ಟ್ರ್ಯಾಕ್ ಇಲ್ಲಾರ್ದ ಒಂದು ಅಪೋಸಿಟ್ ಹಾಡ ನಾನು ಹಾಡ್ತಾನ, ಆಕಿನೂ ಹಾಡ್ತಾಳ, ನೋಡೋನು. ಹಾಡೋಣ್ರಿ. ಹಾ.
ಹಾಡಾಡ್ತಿ ಅಪೋಸಿಟ್? ಇನ್ನು ಏನ ಅಪೋಸಿಟ್ ಹಾಡಾಡ್ತಾನ.
ಯಶೋಧ ಧಾರವಾಡ ಅವರು, ನಾ ಹುಬ್ಳಿಯನ? ಹಾ, ಹುಬ್ಳಿ ಅವರು. ನಾ ಹಾಡ ಹಾಡ್ತೀನಿ ಫಸ್ಟ, ಆಕೆ ಒಂದು ಯಾವ್ದಾರ ಒಂದು ಹಾಡ್ತಾಳ ಅಪೋಸಿಟ್. ನೋಡೋಣ ಯಾರು ಸೋಲ್ತಾರೆ, ಯಾರು ಗೆಲ್ತಾರೆ ನೋಡೋಣ.
ಏ ಪಾಪ, ನಮ್ಮ ಅಣ್ಣಗಳೊಳಗೆ ಎಲ್ಲಿ ನಾ ಹೆಣ್ಮಕ್ಳು ಸೋಲ್ತೆ.
ಎಟ್ ಹಲಕಟ್ಟದಾಳತನ್ನ ಆಕಿ ಬಾಯಾಗ.
ಏನ ಏ ಏನ ಮಾವ ಅಂದ್ರ ಅಷ್ಟ ಪ್ರೀತಿ.
ಮಾಮ ಅಂದ್ರೆ ಅದು ಸಂಸ್ಕೃತ ನಮ್ಮ ಕಡೆ, ಹೌದಿಲ್ಲ?
ಆ
ಹಾ.
ನಾ ಎಲ್ಲ ಮುಗಿಲಿ.
ಇರ್ಲಿ, ಹಾಡ ಹಾಡಿನಿ ಫಸ್ಟ್ ಶಾನ್ಯಕ್ಕಿಂತ.
ನಾನ ಹಾಡಾಡ್ಲೆ?
ಹಾ ಹಾ.
ಹೆಣ್ಮಕ್ಳ ಫಸ್ಟಾ? ಡ್ರೈವರ್ ಮಾವ ನೀ ನನ್ನ ಜೀವ, ನಿನ್ನ ಮ್ಯಾಲ ಕಂಡಿನಿ ಕನಸ, ಬಿಡಲೆ ನಾ ಹೆಂಗ ನಿನ್ನ.
ನಾ ಅದನ್ನ ಡ್ರೈವರ, ನೀ ನನ್ನ ತಿಂಡಿ ಲವ್ವರ. ಸೀಸನ್ ಮುಗಿಸಿ ಬರ್ತನ ಹೋಗೋನು ಗೋವಾ ಟೂರ. ಮನಸ್ಸಿನ ಮಾಲಕ್ತಿ, ಡ್ರೈವರ್ಗಾಗ ಸಂಗಾತಿ, ನಿನ್ನ ಸಲುವಾಗಿ ಈ ಜೀವ ಕಾಯತೈತಿ.
ಹಾ, ಚಾನ್ಸ್ ಇಲ್ಲ. ಕಲಕೊಂಡಿ ಕೆಟ್ಟ ಚಳಿ, ನೀ ನೈಟಿ ಹೊಡೆಯದು ಬಿಡವಲ್ಲಿ. ಕಲಕೊಂಡಿ ಕೆಟ್ಟ ಚಳಿ, ನೀ ವಿಮಲ ತಿನ್ನೋದು ಬಿಡವಲ್ಲಿ.
ಕುಡಿತು ನಂತ ಬಿಡತಿ ಏನ, ನಿನ್ನ ಬಿಡತು ನಂತ ತಿಳಿದಿ ಏನ?
ಹಾ.
ಧಾರವಾಡದಾಗ ಬೆಳೆದ ಗೆಳತಿ, ಹಳ್ಳಿ ಹುಡುಗಂತ ಹೀಯಳಸಾತಿ. ಹುಬ್ಬಳ್ಳ್ಯಾಗ ಬೆಳೆದ ಗೆಳತಿ, ಹಳ್ಳಿ ಹುಡುಗಂತ ಹೀಯಳಸಾತಿ.
ಗೆಳೆಯ ಹಿಡಿಸಿದೆಲ್ಲ ರಾಡಿ, ಪ್ರೀತಿಗೆ ತಂದೆ ಎಲ್ಲ ದಾಡಿ, ಈಗ ಯಾಕ ಅಳತಿ ಕೂಡಿ, ಹೊಂಟೈತಿ ನನ್ನ ಗಾಡಿ, ನಗತೈತಿ ನನ್ನ ನೋಡಿ, ಹಗಲು ರಾತ್ರಿ ನನ್ನ ಕೂಡಿ, ಅಗಲೈತ ನಮ್ಮ ಜೋಡಿ.
ಕುಂತಿದ್ದೆ ನಾನು ನಿನಗ ಮೆಚ್ಚಿ, ಹೋಗ್ಯಾರ ಮಣ್ಣಿ ಕುಕುಮ ಹಚ್ಚಿ, ಉಳಿಲಿಲ್ಲ ನೀ ಗಚ್ಚಿ, ಹೇಳಲಿಲ್ಲ ಬಾಯ್ ಬಿಚ್ಚಿ. ಕಿಸೋರಿ ಊರಾಗ ಜಗಳಾತ. ಯಾವ್ದ್ರಿಂದ? ಕಿರಸೂರ್, ಕಿರಸೂರ, ಕಿರಸೂರ ಊರಾಗ ಜಗಳಾತ. ಬಾಗಲಕೋಟೆ ಲಾಜಿನ್ಯಾಗ ಬಗೆ ಹರಿತ. ಮಂಡ ಹೆಣ್ಣಿನ, ಮಂಡ ಮೂಗಿನ ಹೆಣ್ಣಿನ ಸಲುವಾಗಿ 80,000 ದಂಡ ಬಿದ್ದ, 80,000 ದಂಡ ಬಿದ್ದ. ಮಾನೊಮ್ಮೆ ದಿವಸ ಮೋಸಾತ, ಸ್ಟೇಷನ್ ನನ್ನ ಹೆಸರೋತ.
ಬಂದರ ಬರ್ತೀನಿ ಹಾದರ ಹೊಕ್ಕಿನಿ, ಬಂದರ ಬರ್ತೀನಿ ಹಾದರ ಹೊಕ್ಕಿನಿ, ನೀ ಯಾವ ಕೇಳವ ನನ್ಗ, ನೀ ಯಾವ ಕೇಳವ? ನೀ ಏನ ಬಂಗಾರ ಕೊಡಿಸಿ ಏನ ನನಗ ಬೆಳ್ಳಿ ಕೊಡಿಸಿ ಏನ? ನೀ ಏನ ಬಂಗಾರ ಕೊಡಿಸಿ ಏನ ನನಗ ಬೆಳ್ಳಿ ಕೊಡಿಸಿ ಏನ?
ಸ್ಟಾಪ್. ಬಂಗಾರ ಕೊಡ್ಸಾಕ, ಬೆಳ್ಳಿಯ ಕೊಡ್ಸಾಕ, ಏ
ಏನ?
ಬಂಗಾರ ಕೊಡ್ಸಾಕ, ಬೆಳ್ಳಿಯ ಕೊಡ್ಸಾಕ ಅಕ್ಕನ ಮಗಳೇನ, ನೀ ಏನ ಮಾವನ ಮಗಳೇನ?
ಹೌದು.
ಎಲ್ಲ ಇಟ್ಟುಕೊಂಡಾಕಿ ಏನ, ಎಲ್ಲ ಕಟ್ಕೊಂಡಾಕಿ ಏನ? ನೀ ಏನ ಇಟ್ಟುಕೊಂಡಾಕಿ ಏನ, ಎಲ್ಲ ಕಟ್ಕೊಂಡಾಕಿ ಏನ? ಬರೋಬರ ಐತಿಲ್ರಿ? ಸಾಕಲ? ಬರ್ಲಿ ಜೋರದ ಚಪ್ಪಾಳೆ. ಸಾಕಬೇ, ಬಾಳ ಬೇಸರ ಆಗೋದು ಬೇಡ ಈಗ.
Thank you.
ಮತ್ತೊಮ್ಮೆ ಅಪೇಕ್ಷೆ ಮೇರೆಗೆ ರೊಕ್ಕ ಅಂತ ಯಾಕೆ ಸಾಯ್ತಿ ಆ ಗೀತನ ತೊಗೊಂಬರೋಣ. ಹಾ, ಗುಪ್ತ ಕಲಾಕಾಣಿಕೆ ಕೊಟ್ಟಿದ್ದಾರೆ, ರೊಕ್ಕ ಅಂತ ಯಾಕೆ ಸಾಯ್ತಿ ಮತ್ತೊಮ್ಮೆ ಹಾಡಂತೇಳಿ. ಅಪೇಕ್ಷೆ ಮೇರೆಗೆ ಇದೊಂದ ಸಲ ಆಡ್ತೇನ್ರಿ. ಮತ್ತೊಮ್ಮೆ ಗುಪ್ತ ಕಾಣಿಕೆ ಕೊಡಿಸಂತ ಹಾಡಂದ್ರೆ ಆಡಂಗಿಲ್ಲ. ಯಾಕಂದ್ರೆ ಸಂಚಾನೆ ಇವ್ ನಾಲ್ಕು ಹಾಡು ಬರ್ತಾವನ ತನ್ಬಾರ್ದು ಇಕ್ಕಟ್ಟ. ಹಾ ಹಾ, ತಾವು ಕೇಳಿದಂಥ ಸಾಂಗ್ಗಳು ಎಲ್ಲ ತೊಗೊಂಬರ್ತೀವಿ, ತಲೆ ಕೆಡಿಸೋಬೇಡ್ರಿ. ನಡು ಊರಾಗ ಕಡದರ ಕಡ್ಲಿ, ಬಾಜು ಊರಾನ ಗೆಳತಿ, ಹಾ, ಎಲ್ಲ ಗೀತೆಗಳನ್ನ ತೊಗೊಂಬರ್ತೀವಿ.